ವಿಶ್ವಕರ್ಮ ಸಮಾಜವು ಇತಿಹಾಸ ಕಾಲದಿಂದಲೂ ಇಂದಿನ ಕಾಲದವರೆಗೆ ಅನೇಕ ಕೊಡುಗೆಗಳನ್ನ ಕೊಡುತ್ತಾ ಬಂದಿರುವಂಥ ಸಮಾಜ ನಮ್ಮ ವಿಶ್ವಕರ್ಮ ಸಮಾಜ. ಗುಡಿ ಗೋಪುರವನ್ನಾಗಲಿ ಮತ್ತು ಶಿಲ್ಪ ಶಿಲ್ಪ ಕಲೆ ಆಗಲಿ, ಹಾಗೆಯೇ ಒಂದು ಚಿನ್ನದ ತಾಳಿ ಮಾಡಬೇಕು ಅಂತ ಅಂದ್ರೇನು, ಒಂದು ತಾಳಿ ಮಾಡಬೇಕು ಮದುವೆ ಸಮಾರಂಭಗಳಿಗೆ ಅಂತಂದ್ರೇನು ನಾವೇ ವಿಶ್ವಕರ್ಮರು ಬೇಕಾಗಿರುವಂಥ ಸಮಾಜ. ಪಂಚ ಕಸುಬುಗಳನ್ನ ನಾವು ಕೊಡ್ತಾ ಬಂದಿದ್ದೀವಿ ಸಮಾಜಕ್ಕೆ. ಎಲ್ಲ ಸಮಾಜಕ್ಕೆ ಪಂಚ ಕಸುಬುಗಳನ್ನ ನಾವು ಕೊಡ್ತಾ ಬಂದಿದ್ದೀವಿ. ಇಂತಹ ಸಮಾಜವನ್ನ ಕಳೆದ ವಾರದಂದು ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಮಾಲೀಕರಾದಂತಹ ರಮೇಶ್ ಅವರು ಅವರ ಜಾಹೀರಾತಿನ ಪ್ರಚಾರಕ್ಕಾಗಿ ಅವರು ಒಂದು ಜಾಹೀರಾತು ಬಿಡುಗಡೆ ಮಾಡಿದ್ರು. ಆ ಪ್ರಚಾರಕ್ಕಾಗಿ ಒಂದು ನಮ್ಮ ಸಮಾಜವನ್ನ ಕೆಲಸವನ್ನ ತೆಗೆದುಕೊಂಡು ಅವರು ಅದರ ಸದುಪಯೋಗ ಮಾಡಿಕೊಂಡ್ರು. ಆ ಜಾಹೀರಾತು ಹೇಗಿದೆ ಅಂತಂದ್ರೆ, ಕಾಲಾನುಕಾಲದಿಂದಲೂ ಆಚಾರಿಗಳು ಹತ್ತು ಪರ್ಸೆಂಟ್ ವೇಸ್ಟೇಜ್ ತಗೊಂತಾ ಬರ್ತಾ ಇದ್ದಾರೆ, ಹಾಗೆ ಹಾಲ್ಮಾರ್ಕಿಂದ ಚಿನ್ನ ಮಾಡ್ತಾ ಬಂದಿದ್ದಾರೆ ಅನ್ನೋ ಪ ಆರೋಪಣೆ ಮಾಡ್ತಾ ಬಂದಿದ್ದಾರೆ. ಆ ಜಾಹೀರಾತಿನಲ್ಲಿರೋದು ಆರೋಪ ಮಾಡಿದ್ದಾರೆ. ಅದು ಹೇಗೆ ಅಂತಂದ್ರೆ, ಒಂದು ಫೋಟೋ ಮುಖಾಂತರ ನಮ್ಗೆ ಜಾಹೀರಾತು ಬಿಡುಗಡೆ ಮಾಡಿದ್ದಾರೆ. ಅಲ್ಲ ಸ್ವಾಮಿ, ಅವ್ರು ಬಿಡುಗಡೆ ಮಾಡ್ಬೇಕು ಅಂತಂದ್ರೆ ಒಬ್ಬರು ಉದಾಹರಣೆ, ನಮ್ಮ ಸಮಾಜದ ಕೆಲಸಗಾರನ ಉದಾಹರಣೆ ತಗೊಳ್ಳೋ ಅವಶ್ಯಕತೆಗೆ ಅವಶ್ಯಕತೆ ಇರ್ಲಿಲ್ಲ. ಆದ್ರೆ ಅವ್ರೇನಂತ ಹೇಳ್ಬೇಕಾಯ್ತು, ನಾವು ಹದಿನೈದು ಇಪ್ಪತ್ತು ಪರ್ಸೆಂಟ್ ತಗೊಂತಾ ಇದ್ದೀವಿ, ಇನ್ನು ಮುಂದೆ ನಮ್ಮ ಶಾಪಲ್ಲಿ ಬರೀ ಒಂಬತ್ತು ಪರ್ಸೆಂಟ್ ಮಾಡ್ಕೊಡ್ತೀವಿ ಅಂತ ಉದಾಹರಣೆ ತಗೋಬೇಕಾಯಿತು. ಇಲ್ಲ ಅಂತ ಅಂದ್ರೆ ಪಕ್ಕದ ಜ್ಯುವೆಲರಿ ಶಾಪ್ ಅವರು ಹದಿನೈದು ಪರ್ಸೆಂಟ್ ತಗೊಂತಾ ಇದ್ದಾರೆ, ನಮ್ಮ ಅಂಗಡೀಲಿ ಒಂದ ಒಂಬತ್ತು ಪರ್ಸೆಂಟ್ ಮಾಡ್ಕೊಡ್ತೀವಿ ಅಂತ ಗ್ರಾಹಕರಿಗೆ ತಿಳಿಸ್ಬೇಕಾಯ್ತು. ಅದು ದುಡ್ಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ದೊಡ್ಡ ಜಾಹೀರಾತು ಮುಖಾಂತರ ಪ್ರಚಾರ ಮಾಡಿದ್ದಾರೆ. ಇದು ನ್ಯಾಯನಾ? ನಮ್ಮ ಕಸುಬಿಗೆ ಅವರು ಮಾಡಿರುವಂತಹ ಅವಮಾನ. ಹತ್ತು ಪರ್ಸೆಂಟ್ ತಗೊಂತಾ ಇದ್ದಾರೆ ಅಂದ್ರೆ ಎಲ್ಲಿ ಸ್ವಾಮಿ ಕೆಲಸಗಾರ ಹತ್ತು ಪರ್ಸೆಂಟ್ ತಗೊಂತಾರೆ? ನಮ್ಮ ನಾವು ಮಾಡ್ತಾ ಇರೋಂಥ ಕೆಲಸ ಎರಡು ಪರ್ಸೆಂಟ್, ಒಂದ್ ಪರ್ಸೆಂಟ್, ಒಂದೂವರೆ ಪರ್ಸೆಂಟ್, ಮೂರು ಪರ್ಸೆಂಟ್ ಆಗಿ ತಗೋತಾ ಇದ್ದೀವಿ. ಯಾವ ಇದ್ರಲ್ಲಿ ನಮ್ಗೆ ಅವರು ಆ ಹತ್ತು ಪರ್ಸೆಂಟ್ ತಗೊಂತಾ ಇದ್ದಾರೆ ಅನ್ನೋದು ಆ ಆ ಥರ ಹೇಳಿಕೆ ಕೊಟ್ಟರೆ ನಮ್ಮ ಕೆಲಸ ಮಾಡೋ ಅಂಥ ಕೆಲಸಗಾರರಿಗೆ ಯಾವುದೋ ಒಂದು ಎರಡು ಮೂರು ಗಿರಾಕಿಗಳು ಇರ್ತಾರೆ, ಆ ಗಿರಾಕಿಗಳು ಬರ್ತಾರ? ಇದನ್ನ ಅವ್ರು ಯಾಕೆ ಬಂಡವಾಳ ಮಾಡಿಕೊಂಡು ನಮ್ಮನ್ನ ತೇಜೋವಧೆ ಮಾಡೋ ಅಂತ ಕೆಲಸ ಯಾಕೆ ಮಾಡಿದ್ರು ಅನ್ನೋದು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದನ್ನ ನಾವು ಅವ್ರು ಕೇಳಿದ್ವಿ, ಯಾಕೆ ಈ ಥರ ನೀವು ಮಾಡಿದ್ರಿ, ನಮಗೆ ನೀವು ಕೊಡ್ತಾ ಇದ್ದಾರಾ? ಆಚಾರಿ ಅನ್ನೋ ಒಂದು ಸಿಂಗುಲರ್ ವರ್ಡ್, ಏಕವಚನ ಕೂಡ ಅವರು ಉಪಯೋಗಿಸಿದ್ದಾರೆ ಆಚಾರ್ಯ ಅನ್ನೋ. ನಾವೇ ಅವರಿಗೆ ಈ ರೀತಿ ಕೆಲಸಗಾರರು ಯಾರೇ ಒಬ್ಬರಾಗ್ಲಿ ಇನ್ನೊಬ್ರಾಗ್ಲಿ ಮಾಡಿದ್ರೆ ಅವ್ರು ಬಿಡ್ತಾ ಇದ್ರಾ? ನಮ್ಮ ಸಮಾಜಕ್ಕೆ ಆಗಿರುವಂತ ಅನ್ಯಾಯ ಇದು, ಅವಮಾನ ನಮ್ಮ ಸಮಾಜಕ್ಕೆ. ಅವರು ಈ ತರ ವರ್ಡ್ ಉಪಯೋಗಿಸಿ ಮತ್ತೆ ಕೆಲಸಗಾರರಿಗೆ ಏಟನ್ನ ಕೊಟ್ಟಿರೋದು ಅದು ನಮಗೆ ಮಾಡಿರುವಂತ ಅವಮಾನ ಆಗಿದೆ. ಅದಕ್ಕೆ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ, ಯಾಕೆ ನೀವು ಈ ತರ ಮಾಡಿದ್ರಿ ಅಂತ ಕೇಳಿದ್ದಕ್ಕೆ ಅವರು ಅವರು ವಿಡಿಯೋವನ್ನ, ವಿಡಿಯೋ ಇದೆ, ಪ್ರೂಫ್ ಇದೆ ವಿಡಿಯೋ ನಮ್ಮ ಹತ್ರ, ಅದನ್ನ ಏನ್ ಮಾಡಿದ್ರು ಅವ್ರು ಕಟ್ ಮಾಡಿದ್ರು, ಆಚಾರ್ಯನ ಪದ ಕಟ್ ಮಾಡಿದ್ರು, ಫೋಟೋಸ್ ಎಲ್ಲ ಹಾಕಿದ್ರು, ನಮ್ಮ ಕೆಲ್ಸಗಾರರ ಬಗ್ಗೆ ಪರ್ಸೆಂಟೇಜ್ ಬಗ್ಗೆ ಇದು ಮಾಡಿದ್ರು, ಅದನ್ನೆಲ್ಲ ತೆಗ್ದಾಕ್ಬಿಟ್ರು. ನಮ್ಮ ಧ್ವನಿ ವಿಶ್ವಕರ್ಮರ ಧ್ವನಿ. ಇವತ್ತಿನ ದಿನ ನಾನು ಮಾತಾಡ್ತಾ ಇರೋದು ಎಲ್ಲ ವಿಶ್ವಕರ್ಮರ ಅಕ್ಕ ಸಾಲಿಗರ ಪರವಾಗಿ ನಾನು ಧ್ವನಿ ಎತ್ತಿದ್ದೀನಿ. ಅವರು ಬಂದು ನಾಲ್ಕು ಗೋಡೆ ಮಧ್ಯೆ ಬಂದು ಕೂತ್ಕೊಂಡು ಕ್ಷಮೆ ಯಾಚಿಸೋದು ನಮಗೆ ಇಷ್ಟ, ಯಾರಿಗೂ ಇಷ್ಟ ಇಲ್ಲ. ಅವ್ರು ಹೇಗೆ ಮಾಧ್ಯಮದವರ ಮುಂದೆ ಜಾಹೀರಾತು ಮುಖಾಂತರ ಯಾವ ಥರ ಪ್ರಚಾರ ಪಡ್ಕೊಂಡಿದ್ದಾರೋ ಅದೇ ರೀತಿ ಮಾಧ್ಯಮದವರ ಮುಂದೆ ನಿಂತು ಅವರು ನಮ್ಮ ಸಮಾಜದ ಮುಖಂಡರ ಮ ಮುಂದೆ ನಿಂತ್ಕೊಂಡು ಕ್ಷಮೆಯಾಚಿಸಿ ಕೇಳ್ಕೊಂಡ್ರೆ ಅದೆಲ್ಲರಿಗೂ ತಲುಪುತ್ತೆ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ ಸರ್.